ನಮಸ್ಕಾರ ಕನ್ನಡ ಪ್ರೇಮಿಗಳೇ, ನಮ್ಮ ಚಿತ್ರರಂಗದಲ್ಲಿ ಪ್ರತಿಭಾವಂತ ನಟರು ಇದ್ದಾರೆ. ಆದರೆ ಕೆಲವರು ತಮ್ಮ ಅದ್ಭುತ ಸಾಧನೆಗಳಿಂದ ಕನ್ನಡವನ್ನು ವಿಶ್ವಮಟ್ಟಕ್ಕೆ ಕೊಂಡೊಯ್ದಿದ್ದಾರೆ. ಇಂದಿನ ವಿಡಿಯೋದಲ್ಲಿ ಟಾಪ್ ಕನ್ನಡ ನಟರ ವಿಶೇಷ ಸಾಧನೆಗಳ ಬಗ್ಗೆ ತಿಳಿಯೋಣ. Dhananjaya, the versatile actor. ನಟಸಾರ್ವಭೌಮ Dhanjaya ಒಮ್ಮೆ ವಿಲನ್, ಒಮ್ಮೆ ಹೀರೋ. ಅವರ ಪಾತ್ರಗಳು ಯಾವತ್ತೂ ವಿಭಿನ್ನ. ಕನ್ನಡದಲ್ಲಿ ವಿಭಿನ್ನ ಕಂಟೆಂಟ್ ತರುವ ನಟ. ಶ್ರೀಮುರಳಿ, ರೋರಿಂಗ್ ಸ್ಟಾರ್. ಯುಗ್ರಾಮ್ ಮೂಲಕ ಮಾಸ್ ಹೀರೋ ಆಗಿ ಕನ್ನಡಕ್ಕೆ ಹೊಸ ಚಾಲನೆ ಕೊಟ್ಟ ಶ್ರೀಮುರಳಿ ಇಂದಿಗೂ ತಮ್ಮ ಶಕ್ತಿ ಮತ್ತು ಸ್ಟೈಲ್ನಿಂದ ಕಮಾಲ್ ಮಾಡುತ್ತಿದ್ದಾರೆ. Rakshit Shetty, story telling star, simple star ಎನಿಸಿಕೊಂಡರು ಅವರು ಕನ್ನಡಕ್ಕೆ ಹಳ್ಳಹಳ್ಳಿಯ ಕಥೆ ತಂದುಕೊಟ್ಟ 777 ಚಾರ್ಲಿಯಂಥ ಮನಮುಟ್ಟುವ ಕಥೆ ತಂದುಕೊಟ್ಟ ನಟ ನಿರ್ದೇಶಕ. Reeshab Shetty, the divine star. ಒಂದು ಸಿನಿಮಾ ಕನ್ನಡವನ್ನು ವಿಶ್ವದ ನಕ್ಷೆಗೆ ಹಾಕಿತು, ಅದು Kantara. ಬರೀ ನಟನಲ್ಲ, ಆ ಚಿತ್ರಕ್ಕೆ ಕಥೆ, ನಿರ್ದೇಶನ ಎಲ್ಲವೂ ಅವರದೇ. ನಿಜಕ್ಕೂ ಒಬ್ಬ ಕನ್ನಡಿಗ proud moment. Dhruva Sarja, the action prince. ಅವರು ನಟನಷ್ಟೇ ಅಲ್ಲ, ಫ್ಯಾಮಿಲಿ ಲೆಗಸಿ ಮುಂದುವರಿಸಿದ ಆಕ್ಷನ್ ಪ್ರಿನ್ಸ್. druva sarja ಅವರ ಮ್ಯೂಸಲ್ ಫಿಟ್ನೆಸ್ ಮತ್ತು ಹಿಟ್ ಸಿನಿಮಾಗಳು ಅವರ ಮಾಸ್ ಅಪೀಲ್ಗೆ ಸಾಕ್ಷಿ. ಆದರೆ ಇಷ್ಟೆಲ್ಲ ಇದ್ರೂ ಪ್ರಯೋಜನ ಏನು? ಮಾರ್ಟಿನ್ ಗತಿ ಏನಾಯಿತು? ಸುಮ್ಮನೆ ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ಗಳು, ಇದೆಲ್ಲ ಆ ಸಿನಿಮಾಗೆ ಬೇಕಾಗಿಲ್ಲ. ಈ ನಡುವೆ ಇನ್ನೊಬ್ಬ ಸ್ಟಾರ್ ನಟನ ಮೇಲೆ ಕೌಂಟರ್ಗಳು ಟಾಂಗಳು ಬೇರೆ ಮಾಡ್ಕೊಂಡ್ರೆ, ಸಿನಿಮಾ ಯೋಗ್ಯತೆಗೂ ಮೀರಿ ಪ್ರಚಾರ ಮಾಡಿ ಜನರಿಗೆ ಆ ಪ್ರಚಾರ ಮಾಡಿದ್ದಷ್ಟು ಸಿನಿಮಾದಲ್ಲಿ ಇಲ್ಲ ಅಂದಾಗ ಯಾವಾಗ್ಲೂ ಜನ ಉಗಿದ ಹಾಗೆ ಉಗಿತಾರೆ. ಆದರೆ ಬರ್ತಾ ಇರುವ ಪ್ರೇಮ್ ಅವರ ಕೇಡಿ ಸಿನಿಮಾದಲ್ಲಿ ಇದ್ಯಾವುದೂ ಇರಲ್ಲ ಅಂತ ಅಂದುಕೊಳ್ಳುತ್ತೇನೆ. GoldenStarGanesh, the romantic revolution. ಕನ್ನಡದಲ್ಲಿ ಲವ್ ಸ್ಟೋರಿಗಳನ್ನು ಬದಲಾಯಿಸಿದ ಹೀರೋ GoldenStarGanesh. ಮುಂಗಾರು ಮಲೆ ಚಿತ್ರ 365 ದಿನ ರನ್ನಿಂಗ್ ಆಗಿ ಕನ್ನಡದ ಪ್ರೇಮ ಚಿತ್ರಗಳ ದಿಕ್ಕೆ ಬದಲಾಯಿಸಿತು. KicchaSudeep, Kannada's global icon. Kichcha ಎಂದರೆ ಕೇವಲ ನಟನಲ್ಲ, ಬಹುಮುಖಿ ಪ್ರತಿಭೆ. ಬಾಲಿವುಡ್ನಲ್ಲಿ ದಬಂಗ್ 3 ಮೂಲಕ ಪವರ್ಫುಲ್ ವಿಲನ್ ಆಗಿ ಮಿಂಚಿದ ಅವರು ಈಗ ಚಿತ್ರದಲ್ಲಿ ಟಾಲಿವುಡ್ ಹೃದಯ ಗೆದ್ದರು. VikrantRona ನಿಂದ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ದಾರೆ. ChallengingStarDarshan, king of mass cinema. Darshan ಅವರು ಕನ್ನಡದ ಮಾಸ್ ಸಿನಿಮಾ ಮಹಾರಾಜ. ಕುರುಕ್ಷೇತ್ರ ಅಂತಹ ಐತಿಹಾಸಿಕ ಚಿತ್ರದಲ್ಲಿ ದುರ್ಯೋಧನ ಪಾತ್ರ ಮಾಡಿದ್ದು ಅವರ ವಿಭಿನ್ನ ಪ್ರತಿಭೆಯ ನಿರೂಪಣೆಯ ಪ್ರತೀಕ ಮತ್ತು ಅವರಿಗೆ ದೊಡ್ಡ ಯಶಸ್ಸನ್ನು ತಂದುಕೊಟ್ಟಂತೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಈ ಚಿತ್ರದಿಂದ ಅವರು ಹಲವಾರು ಪ್ರಶಸ್ತಿಗಳಿಗೆ ಒಡೆಯರಾಗುತ್ತಾರೆ. ಪ್ರಸ್ತುತ ಕಾಟೇರ ಅಳುವಿನ ಅಂಚಿನಲ್ಲಿದ್ದ ಚಿತ್ರಮಂದಿರಗಳನ್ನು ಮೇಲಕ್ಕೆತ್ತಿದ ಇಂಡಸ್ಟ್ರಿಗೆ ದೊಡ್ಡ ಹಿಟ್ಟಾದ ಕಾಟೇರ ಸಿನಿಮಾವಾಗಿದೆ. ಇವರ ಮುಂಬರುತ್ತಿರುವ ಸಿನಿಮಾ ವೈಯಕ್ತಿಕ ಕಾನೂನು ಮತ್ತು ಆರೋಗ್ಯ ಸಮಸ್ಯೆಗಳಿಂದ ಅಡೆತಡೆಗಳು ಬರುತ್ತಲೇ ಇದ್ದರು. ಆದರೆ ಡೆವಿಲ್ ಈ ಸಿನಿಮಾ ಇವರ ಮುಂದಿನ ಸಿನಿಮಾ ಜೀವನದಲ್ಲಿ ದೊಡ್ಡ ಸಿನಿಮಾವಾಗಿ ಉಳಿಯುವುದು ಖಚಿತ. ಕಾರಣ ಸಿನಿಮಾದಲ್ಲಿ ಅವರ ಲುಕ್ ಆಗಿರಬಹುದು. ಸಿನಿಮಾದಲ್ಲಿ ವಿಭಿನ್ನ ಮತ್ತು ಅಭಿಮಾನಿಗಳು ಬೇಡಿಕೆ ಇಟ್ಟಂತಹ ಪಾತ್ರವೂ ಹೌದು. ಅಷ್ಟೇ ಅಲ್ಲದೆ ಒಂದಿಷ್ಟು ಸವಾಲುಗಳನ್ನು ಎದುರಿಸಿ ಬರುವ ಸಿನಿಮಾವಾಗಿದೆ. ಈ ಸಿನಿಮಾದ ಅಭಿಮಾನಿಗಳು ಡೌಟೇ ಇಲ್ಲ ಗೆದ್ದೇ ಗೆಲ್ಲಿಸುತ್ತಾರೆ.
RockingStarYash KGF revolution. Yash Kannada ಚಿತ್ರರಂಗದ ರಾಕಿಂಗ್ ಸ್ಟಾರ್ ಮಾತ್ರವಲ್ಲ, ಭಾರತದ ಅಂತಾರಾಷ್ಟ್ರೀಯ ಪ್ರತಿನಿಧಿ. KGF ಯಶಸ್ಸಿನ ನಂತರ ಅವರ ಹೆಸರು ಬಾಲಿವುಡ್, ಟಾಲಿವುಡ್, ಮಲಯಾಳಂ ಮತ್ತು ಹೊರದೇಶಗಳಲ್ಲೂ ಹಬ್ಬಿದೆ. ಗ್ಲೋಬಲ್ ಬಾಕ್ಸ್ ಆಫೀಸ್ನಲ್ಲಿ 1200 ಸಂಕಲನ ಕೋಟಿ ಗಳಿಸಿದ ಕನ್ನಡದ ರಾಕಿಂಗ್ ಸ್ಟಾರ್ ಪ್ರಸ್ತುತ ಟಾಕ್ಸಿಕ್ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ತಯಾರಿಸುತ್ತಿರುವ ಚಿತ್ರ. ಈ ಚಿತ್ರ ನಿಜಕ್ಕೂ ಕನ್ನಡಿಗರು ಹೆಮ್ಮೆ ಪಡುವ ವಿಷಯ. ನೀವು ಯಾರ ಅಭಿಮಾನಿ? ಯಶ್, ಸುದೀಪ್, ದರ್ಶನ್, ರಕ್ಷಿತ್? ಈ ಲಿಸ್ಟ್ನಲ್ಲಿ ಇನ್ನೊಬ್ಬರನ್ನು ಸೇರಿಸಬೇಕಾ? ಕಮೆಂಟ್ ಮಾಡಿ. ಇಂತಹ ಸ್ಪೆಷಲ್ ವಿಡಿಯೋಗಳಿಗಾಗಿ Goodlife66 channel subscribe ಮಾಡಿ. ಕನ್ನಡದ ಹೆಮ್ಮೆ Goodlife66 ನಿಮ್ಮ ಜೊತೆ.